ನಮಸ್ತೆ ಸ್ನೇಹಿತರೆ, KNOWLEDGE GEM YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ರೈತರು ಒಂದೇ ಬೆಳೆಯನ್ನು ನಂಬಿ ಕುಳಿತುಕೊಳ್ಳದೆ ಬಹುಬೆಳೆಯ ಪದ್ಧತಿಯನ್ನು ಅನುಸರಿಸಿದಾಗ ಅತ್ಯಂತ ಲಾಭವನ್ನು ಪಡೆದುಕೊಳ್ಳಬಹುದಾಗಿದೆ. ಅದು ಹೇಗೆ ಅಂದರೆ, ಒಂದೇ ಬೆಳೆಯಿಂದ ಒಂದೇ ರೀತಿಯ ಲಾಭವಾಗುತ್ತದೆ ಅಥವಾ ನಷ್ಟವಾಗುತ್ತದೆ. ಆದರೆ ಬಹುಬೆಳೆ ಪದ್ಧತಿಯಿಂದ ಒಂದು ಬೆಳೆ ನಷ್ಟವನ್ನು ಹೊಂದಿದರೂ ಸಹಿತ ಮತ್ತೊಂದು ಬೆಳೆಯಲ್ಲಿ ನಮಗೆ ಲಾಭವಾಗುತ್ತದೆ. ಆದ್ದರಿಂದಲೇ ರೈತರು ಬಹುಬೆಳೆಯ ಪದ್ಧತಿಗಳನ್ನು ಅನುಸರಿಸುವುದು ಸೂಕ್ತವಾಗಿದೆ. ಬಹುಬೆಳೆಯ ಪದ್ಧತಿ ಎಂದರೆ, ಉದಾಹರಣೆಗೆ ತನ್ನ ಜಮೀನಿನಲ್ಲಿ ಒಂದೇ ರೀತಿಯ ಬೆಳೆಯನ್ನು ಬೆಳೆಯದೆ ಅನೇಕ ಥರ ಥರದ ಬೆಳೆಗಳನ್ನು ಬೆಳೆಯುವುದು ಬಹುಬೆಳೆಯ ಪದ್ಧತಿಯಾಗಿದೆ. ಒಂದೇ ಬೆಳೆ ಎನ್ನುವುದು ಒಂದು ಸಲ ಕೈ ಹಿಡಿಯಬಹುದು ಅಥವಾ ನಷ್ಟವನ್ನು ಮಾಡಬಹುದು. ಅದು 100ಕ್ಕೆ 100ರಷ್ಟು ಲಾಭವನ್ನಂತೂ ತಂದು ಕೊಡುವುದಿಲ್ಲ. ಬದಲಿಗೆ ಬಹುಬೆಳೆಯ ಪದ್ಧತಿಯಿಂದ 100ಕ್ಕೆ 75% ಆದರೂ ನಮಗೆ ಲಾಭವಾಗುತ್ತದೆ. ಒಕ್ಕಲುತನದಲ್ಲಿ ಒಂದೇ ರೀತಿಯ ಬೆಳೆಯನ್ನು ಬೆಳೆಯುವುದರಿಂದ ಆ ಬೆಳೆಗೆ ಬೆಲೆ ಬಾರದೇ ಇರಬಹುದು ಅಥವಾ ವಾತಾವರಣದಲ್ಲಿ ಆಗತಕ್ಕಂತಹ ಏರುಪೇರಿನಿಂದ ನಷ್ಟಗಳಾಗಬಹುದು ಅಥವಾ ಇನ್ಯಾವುದೋ ಕಾರಣದಿಂದ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ನಷ್ಟವಾಗಬಹುದು. ಆದರೆ ಬಹುಬೆಳೆಯಿಂದ ಪದ್ಧತಿಯಿಂದ ಒಂದು ಬೆಳೆ ನೀರಿಗೆ ಹೊಂದಿಕೊಂಡು ನಷ್ಟವಾಗದೇ ಬೆಳೆಯಬಹುದು ಅಥವಾ ಒಂದು ನಷ್ಟವಾದರೆ ಇನ್ನೊಂದು ನಮ್ಮನ್ನು ಕೈ ಹಿಡಿಯಬಹುದು. ಆದ್ದರಿಂದ ಬಹುಬೆಳೆ ಪದ್ಧತಿ ಎನ್ನುವುದು ರೈತರಿಗೆ ಸೂಕ್ತವಾಗಿದೆ. ಆ ಬಹುಬೆಳೆಯ ಪದ್ಧತಿಯಲ್ಲಿ ನಾವು ನಮಗೆ ಬೇಕಾದಂಥ ಅಥವಾ ನಮ್ಮ ವಾತಾವರಣಕ್ಕೆ ಹೊಂದಿಕೊಳ್ಳುವಂಥ ಬೆಳೆಗಳನ್ನು ಬೆಳೆಯುವುದು ಬಹಳ ಸೂಕ್ತವಾಗಿದೆ. ಸ್ನೇಹಿತರೆ, ಬಹುಬೆಳೆ ಮತ್ತು ಮಿಶ್ರ ಬೆಳೆಯಲ್ಲಿ ಬಹಳಷ್ಟು ವ್ಯತ್ಯಾಸಗಳಿವೆ. ಬಹುಬೆಳೆ ಪದ್ಧತಿ ಎಂದರೆ ಒಂದೇ ಜಮೀನಿನಲ್ಲಿ ಅನೇಕ ರೀತಿಯ ಬೇರೆ ಬೇರೆ ಬೆಳೆಗಳನ್ನು ಪ್ರತ್ಯೇಕವಾಗಿ ಬೆಳೆಯುವುದಾಗಿದೆ. ಮಿಶ್ರ ಬೆಳೆ ಎಂದರೆ ಒಂದೇ ಜಮೀನಿನಲ್ಲಿ ಒಂದು ಬೆಳೆಯ ಮಧ್ಯದಲ್ಲಿ ಮತ್ತೊಂದು ಬೆಳೆಯನ್ನು ಬೆಳೆಯುವುದಾಗಿದೆ. ಸ್ನೇಹಿತರೆ, ಮುಂದಿನ ವಿಡಿಯೋಗಳಲ್ಲಿ ಮಿಶ್ರ ಬೆಳೆಯ ಪದ್ಧತಿಗಳನ್ನು ಹೇಗೆ ಮಿಶ್ರ ಬೆಳೆಗಳನ್ನು ಬೆಳೆಯುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಇದು ಬಹುಬೆಳೆಯ ಪದ್ಧತಿಯಾಗಿದೆ. ಒಂದೇ ಜಮೀನು ಪ್ರತ್ಯೇಕವಾದ ಬೆಳೆಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಬೇರೆ ಬೇರೆಯಾಗಿಯೇ ಬೆಳೆಯುವುದು ಬಹುಬೆಳೆಯ ಪದ್ಧತಿಯಾಗಿದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.